ಶ್ರೀ ವೀರಭದ್ರ ಕಲಕಲನೆ ಗಲಗಲನೆ ವ್ಯರ್ಥವಾಗಿ ಮಾತನಾಡುತ್ತಿರುವಂತಹ ಮಂಗ ಮನುಷ್ಯರೇ, ನೀವು ಕೇಳಿರಯ್ಯ. ಶಂಭೋ. ಕಲಕಲನೆ ಗಲಗಲನೆ ವ್ಯರ್ಥವಾಗಿ ಮಾತನಾಡುವ ಮಂಗ ಮನುಜರೇ, ನೀವು ಕೇಳಿರಯ್ಯ. ನಿಮ್ಮ ಕುಲಗಳ ನೆಲೆಗಳ ನೀವೆಂತ ಬಲ್ಲಿರಯ್ಯ. ಏ ಶಂಭೋ, ಈ ಪೃಥ್ವಿಯ ಮೇಲೆ ಈ ಮಾನವ ಜನ್ಮ ಹುಟ್ಟಿ ಬಂದ ಪರಿಯಂ ಕೇಳುವನು, ಚಿತ್ತವಟ್ಟು ಕೇಳಿರಯ್ಯ. ಭಕ್ತಿ ಭಾವದಿಂದ ಹರಣ ಭರಿಸಿ ಮುಕ್ತಿ ಹೊಂದಬೇಕೆಂಬ ಮಹಾ ಉದ್ದೇಶದಿಂದ ಇಂತಪ್ಪ ವಿಶ್ವಜ್ಯೋತಿ ವೀರಭದ್ರೇಶ್ವರ ಗುಗ್ಗಳ ಮಹೋತ್ಸವ ಕಾರ್ಯವನ್ನು ಮಾಡಿ ಎಲ್ಲವನ್ನು ಮತ್ತೆ ಮರೆತು ಮಂಗನಂತೆ ಮಾತನಾಡಿ ಮಂಗನಂತೆ ಮಾತನಾಡಿ ಮುಕ್ತಿ ಹೊಂದುವ ಮಾರ್ಗ ತಪ್ಪಿದರಂತಯ್ಯ. ಆದ್ದರಿಂದ ಮಂಗನಂತೆ ಮಾತನಾಡದೆ ಭಕ್ತಿಯಿಂದ ಮುಕ್ತಿಯೆಡೆಗೆ ಸಾಗುವ ವಿಷಯವನ್ನು ಕೇಳಿರಯ್ಯ. ಅಂಡಜ ಎಂಬತ್ತೊಂದು ಲಕ್ಷ, ಪಿಂಡಜ ಎಂಬತ್ತೊಂದು ಲಕ್ಷ, ಬೀಜ ಎಂಬತ್ತೊಂದು ಲಕ್ಷ, ಜಲಜ ಎಂಬತ್ತೊಂದು ಲಕ್ಷ. ಅರ್ಧ ಹೀಗೆಂದರೆ ನಿಮಗೆ ತಿಳಿಯುವುದುಂಟೆ? ಕಲಕಲನೆ ವ್ಯರ್ಥನಾಗಿ ಮಾತನಾಡುವ ಮಂಗ ಮನುಜರೇ, ಹೀಗೆಂದರೆ ನಿಮಗೆ ತಿಳಿಯುವುದುಂಟೆ? ಅಂಡಜ ಎಂದರೆ ಮೊಟ್ಟೆಯಿಂದ ಹುಟ್ಟುವ ಜೀವರಾಶಿಗಳಿಪ್ಪತ್ತೊಂದು ಲಕ್ಷ, ಪಿಂಡಜ ಎಂದರೆ ಅವು ಈ ಗರ್ಭದಿಂದ ಹುಟ್ಟುವ ಜೀವರಾಶಿಗಳಿಪ್ಪತ್ತೊಂದು ಲಕ್ಷ, ಜಲಜ ಎಂದರೆ ಈ ನೀರಿನಿಂದ ಹುಟ್ಟುವ ಜೀವರಾಶಿಗಳಿಪ್ಪತ್ತೊಂದು ಲಕ್ಷ, ಬೀಜ ಎಂದರೆ ಈ ಪೃಥ್ವಿಯಿಂದ ಹುಟ್ಟುವ ಜೀವರಾಶಿಗಳಿಪ್ಪತ್ತೊಂದು ಲಕ್ಷ. ಹೀಗೆ ನಾವು ನೀವುಗಳು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಜನನ ಮರಣ ಚಕ್ರದಲ್ಲಿ ಸಿಲುಕಿ ಕೊನೆಗೆ ಈ ನರ ಇಂತಪ್ಪ ಈ ಆತ್ಮದಿಂದ ಮುಕ್ತಿ ಹೊಂದಬೇಕು. ಹಿಡಿದು ಈ ತಾಯಿಯ ಗರ್ಭವನ್ನು ಹರಿದು ಈ ಭೂಮಿಗೆ ಬಂದಿರುವೆವು. ಆದ ಕಾರಣ ಕಲಕಲನೆ ಗಲಗಲನೆ ಮಾತನಾಡುವುದನ್ನು ಬಿಟ್ಟು ಈ ಬಂದಿರುವ ಈ ಪರಿವೆಂತೇಳುವನು ಕೇಳಿರಯ್ಯ.
ತಂದೆಯ ದೆಸೆಯಿಂದ ಆರ್ದ್ರ ತಂದೆಯಾದವನ ದೆಸೆಯಿಂದ ತಾಯಿಯ ಗರ್ಭದಲ್ಲಿ ಬಿಂದು ರೂಪವಾಗಿ ಬಿತ್ತು. ತಂದೆಯಾದವನ ಅಧಿಕಾರ ದೆಸೆಯಿಂದ ಈ ತಾಯಿಯ ಗರ್ಭದಲ್ಲಿ ಬಿಂದು ರೂಪವಾಗಿ ಬಿತ್ತು. ನವಮಾಸಗಳ ಪರ್ಯಂತರ ತಾಯಿಯ ಗರ್ಭದಲ್ಲಿ ಅವಯವಗಳು ಬಲಿದು ಪಿಂಡವರ್ಧನವಾಗಿ ತಾಯಿಯ ಗರ್ಭದಲ್ಲಿ ಪಿಂಡವರ್ಧನವಾಗಿ ಕುರ್ಕುಟಾಸನದಲ್ಲಿ ಕುಳಿತಿರ್ತು. ಕಳ್ಳನನ್ನು ಕಟ್ಟಿ ಸೆರೆಮನೆಯೊಳಗೆ ಹಾಕಿದಂತೆ ತಾಯಿಯ ಗರ್ಭದಲ್ಲಿ ಕುರ್ಕುಟಾಸನದಲ್ಲಿ ಕುಳಿತು. ತಾಯಿಯ ಗರ್ಭದಲ್ಲಿ ಕುರ್ಕುಟಾಸನದಲ್ಲಿ ಕುಳಿತಿರುವ ಶಿಶುವಿಗೆ ಕಡಿಯುವ ಜಂತು ಹುಳುಗಳ ಬಾಧೆ, ತಾಯಿಯ ಗರ್ಭದಲ್ಲಿ ಸುಡುವ ಜಠರಾಗ್ನಿಯ ಬಾಧೆ, ತಾಯಿಯ ಗರ್ಭದಲ್ಲಿ ಕಡಿಯುವ ಜಂತು ಹುಳುಗಳ ಬಾಧೆ, ಸುಡುವ ಜಠರಾಗ್ನಿಯ ಬಾಧೆ, ಮಲ ಮೂತ್ರಗಳ ಬಾಧೆ, ಹೀಗೆ ಅನಂತ ಕೋಟಿ ಬಾಧೆಗಳಿಂದ ಕೊಡುನೊಂದು ತಾಯಿಯ ಗರ್ಭದಲ್ಲಿ. ಮುಂದಿನ ಜನ್ಮದ ಜಾತಿ ಪರೋಕ್ಷವಾಗಿ ಶಿವ ಶಿವ ಹರಹರ ಮುನ್ನ ಮಾಡಿರುವ ಪಾಪ ಕರ್ಮಾದಿಗಳಿಂದ ಇಂದು ಈ ಗರ್ಭ ನರಕಕ್ಕೆ ಬಂದಿರುವನು ದೇವ. ಮುನ್ನ ಮಾಡಿರುವ ಪಾಪ ಕರ್ಮಾದಿಗಳಿಂದ ಇಂದು ಈ ಗರ್ಭ ನರಕಕ್ಕೆ ಬಂದಿರುವನು ದೇವ. ಮರಳಿ ನನ್ನನ್ನು ಮರ್ತಕ್ಕಿಳಿಸಬೇಡೆಂದು, ಮರಳಿ ನನ್ನನ್ನು ಮರ್ತಕ್ಕಿಳಿಸಬೇಡೆಂದು ತಾಯಿಯ ಗರ್ಭದಲ್ಲಿ ಸದಾವಕಾಲ ನಾವು ನೀವುಗಳು ಶಿವ ಶಿವ ಹರ ಹರ ಎಂದು ಶಿವ ಶಿವ ಹರ ಹರ ಎಂದು ಶಿವನಾಮ ಸ್ಮರಣೆಯನ್ನು ಮಾಡುತ್ತಿರಲಾಗಿ ಶಂಭೋ, ಹೀಗೆ ಸದಾವಕಾಲ ಶಿವಲೀಲೆಯನ್ನು ಅರಿತು ಶಿವನಾಮವನ್ನು ನುಡಿಯುವ ಕಾಲಕ್ಕೆ ತಾಯಿಗೆ ನವಮಾಸಗಳು ಮುಗಿಯಲಿಕ್ಕೆ ಬರಲು ಆಗಲ ಆ ತಾಯಿಯು ಪ್ರಸೂತಿಯಾಗಿರ್ತಕ್ಕಂತಹ ತಾಯಿಯು ಹತ್ತು ಅವತಾರದಲ್ಲಿ ಆ ತ್ರಾಸನ್ನು ತಾಳಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ನವಮಾಸಗಳು ಮುಗಿಯಲಿಕ್ಕೆ ಬರಲು ಆ ತ್ರಾಸನ್ನು ತಾಳಲಾರದೆ ಅಮ್ಮ ಎನ್ನುತ್ತೀರಲಾಗಿ.
ಈ ಪೃಥ್ವಿಯ ಮೇಲೆ ಮಳೆ ಬರುವ ಕಾಲಕ್ಕೆ ಅನಂತ ಕೋಟಿ ಸಿಡಿಲು ಬಡಿದಂತಾಗಿ ಆ ತಾಯಿಯು ತ್ರಾಸನ್ನು ತಾಳದೆ ಅಲ್ಲದೆ ಅಮ್ಮ ಎಂದು ಚೀರಿದಕ್ಕಾಗಿ ಗರ್ಭದೊಳಗಿನ ಶಿಶುವು ದಿಗ್ಭ್ರಮೆಗೊಂಡು ಸ್ಥಾನಪಲ್ಲಟನಾಗಿ ಮಂತ್ರಕಾಸಾನದಲ್ಲಿ ಕುಳಿತಿರ್ತಕ್ಕಂತಹ ಶಿಶುವು ಕರ್ರನೆ ತಿರುಗಿ ಅಮ್ಮ ಎಂದು ಚೀರಿದಾಕ್ಷಣವೇ ದಿಗ್ಭ್ರಮೆಗೊಂಡು ಕರ್ರನೆ ತಿರುಗಿ ತಲೆ ಕೆಳಗಾಗಿ ಕಾಲುಗಳ ಮೇಲಾಗಿ ಆ ತಾಯಿಯು ಅಮ್ಮ ಎಂದು ಚೀರಿದ ಮೊದಲ ನುಡಿಯನ್ನು ಕೇಳುತ್ತಾ ಆ ಶಿಶುವು ಕೂಡ ಯೋನಿ ಎಂಬ ಸೂಕ್ಷ್ಮ ದ್ವಾರದಿಂದ ಅಮ್ಮ ಎಂದು ಅಳುತ್ತಾ ಬಚ್ಚಲ ಹುಳುವಿನಂತೆ ಆ ಶಿಶುವು ಕೂಡ ಬಚ್ಚಲ ಹುಳುವಿನಂತೆ ಅಮ್ಮ ಎಂದು ಜಾರಿ ಈ ಭೂಮಿಗೆ ಬಂದು ಅಮ್ಮ ಎಂದು ಅಳುತ್ತಾ ಈ ಭೂಮಿಗೆ ಬಂದಿರತಕ್ಕಂತಹ ಶಿಶುವು ಈ ಬಾಲ್ಯ ಜೀವನದ ಸುಖ ದುಃಖಗಳನ್ನು ಅನುಭವಿಸಿ ಯೌವನ ವಯಸ್ಸಿಗೆ ಬಂದು ಕಾಮದಿಂದ ಕಂಗೆಟ್ಟು ಮೋಹದಿಂದ ಮತಿಗೆಟ್ಟು ಅವು ಈಗಾಗಲೇ ಈಶನ ಮರಣಿಸ್ತಾರವಾದಂತೆ ಶಂಭೋ, ನಾವು ನೀವುಗಳಂತೆ ಈ ಭೂಮಿಗೆ ಬಂದು ಮಾನವ ಜನ್ಮದ ಮುಕ್ತಿಯಂಬೆಟ್ಟು ಯಾವ ರೀತಿಯಲ್ಲಿ ಕಲಕಲನೆ ಕಲಕಲನೆ ಮಾತನಾಡುತ್ತಿರುವೆಯೋ ಹಾಗೆಯೇ ತಾಯಿಯ ಗರ್ಭದಲ್ಲಿ ಶಿವ ಶಿವ ಹರಹರ ಎಂದು ನುಡಿದಿರುವುದನ್ನು ಮರೆತು ಯೌವನ ವಯಸ್ಸಿಗೆ ಬಂದ ಭಾವದಿಂದ ಕಂಗೆಟ್ಟು ಮೋಹದಿಂದ ಮತಿಗೆಟ್ಟು ಈಶನ ಮರಣಿಸ್ಥಾನವಾದಂತೆ ಸ್ತ್ರೀಯರ ಸಂಗದಿಂದ ಊರ್ಧ್ವ ಬಿಂದು ಜಾರಿ ಜಾರಿ ಜಾಗಿಡಿ ಊರ್ಧ್ವ ಬಿಂದು ಜಾರಿ ಜಾರಿ ಜಾಗಿಡಿದು ಈ ಶರೀರಕ್ಕೆ ಮುಪ್ಪಾವರಿಸಿ ಆದಿ ವ್ಯಾಧಿ ಎಪ್ಪತ್ತು ರೋಗಗಳಿಂದ ಬಲುನೊಂದು ಕಡು ದುಃಖವನ್ನು ಪಟ್ಟು ಕಾಲ ಮೇಲೆ ಕೈಯನ್ನೋರಿ ಕೋಲನ್ನು ಹಿಡಿದುಕೊಂಡು ಅಹ್, ಅಹ್ ಎಂದು ಕೆಮ್ಮುತ್ತ ಎಂದು ಗ್ಯಾರುತ್ತ ನಾಯಿಯಂತೆ ಮುದಿನಾಯಿಯಾಗಿ ಈ ಶರೀರವನ್ನು ಇತ್ತಿಂದ ಅತ್ತ ಅತ್ತಿಂದ ಇತ್ತ ಎಳೆದಾಡುತ್ತಾ ಈ ಜನ್ಮದ ಸುಖದ ಅನುಭವವು ಸಾಕಾಗಿ ತಾಯಿಯ ಗರ್ಭದಲ್ಲಿ ಶಿವನಾಮವನ್ನು ನುಡಿದಂತೆ ಮುದಿನಾಯಿಯಾಗಿ ಕಾಶಿ ರಾಮೇಶ್ವರ ತೀರ್ಥಕ್ಷೇತ್ರಗಳಿಗೆ ಹೋಗಿ ಪುಣ್ಯವನ್ನು ಲಭಿಸೆಂದರೆ ಪುಣ್ಯ ದೊರಕುವುದಂತೆ. ಜಗದೊಡೆಯನಾದ ಪರಮಾತ್ಮನು ಕೊಟ್ಟಿರ್ತಕ್ಕಂಥ ಹದಿ ಹದಿನಾರರ ಪ್ರಾಯದ ಹರಣ ಭರಿಸಬೇಕು. ಹದಿನಾರರ ಪ್ರಾಯದ ಹರಣ ಭರಿಸಬೇಕು, ಶಿವನಾಮವನ್ನು ನುಡಿಯಬೇಕು, ಶಿವನಾಮವನ್ನು ನುಡಿದು ಮುಕ್ತಿಯ ದಾರಿಯನ್ನು ಹಿಡಿಯಬೇಕು. ಅದನ್ನು ಬಿಟ್ಟು ಮುದಿನಾಯಾದಾಗ ಹರಹರ ಶಿವ ಶಿವ ಎಂದರೆ ಗಂಗೆ ತುಂಗೆಯೊಳಗೆ ಮಿಂದರೆ ಮಾಡಿದ ಪಾಪ ಪರಿಹಾರವಾಗುವುದಂತೆ, ಪುಣ್ಯ ಲಭಿಸುವುದಂತೆ. ನಾವು ನೀವುಗಳು ಗುರುವಿನಾಜ್ಞಾನುಸಾರವಾಗಿ ಈ ಭವಬಂಧನದೊಳಗೆ ಸಿಲುಕಿದರೂ ಕೂಡ ನಮ್ಮೊಟ್ಟಿಗೆ ಹೆಂಡರು ಮಕ್ಕಳು ಎಂಬ ಭವಬಂಧನದ ಬಳಿ ಬೆಳೆದರೂ ಕೂಡ ಅಲ್ಪವಾದರೂ ಸ್ವಲ್ಪವಾದರೂ ಗುರುವಿನ ಮಾರ್ಗದರ್ಶನದಲ್ಲಿ ನಡೆದು ಗುರುಹಿರು ಹಾಕಿಕೊಟ್ಟಂತಹ ಸುಸಂಸ್ಕೃತವಾಗಿರ್ತಕ್ಕಂತಹ ಇಂತಹ ದೇವಸ್ಥಾನಗಳಿಗೆ ಹೋಗಿ ಗುರುವಿನ ವಾಕ್ಯಗಳನ್ನು ಕೇಳಿ ಮುಕ್ತಿ ಹೊಂದುವ ದಾರಿಯನ್ನು ಹಿಡಿಯಬೇಕು. ಆದರೆ ನಾವು ನೀವುಗಳು ಮಾಡುತ್ತಿರುವ ಕಾರ್ಯವೇನೆಂದರೆ ಈ ಕಲಿಯುಗದ ನಾಣ್ಣುಡಿಯಂತೆ ಹತ್ತಕ್ಕೆ ಈ ಹಕ್ಕಿಯಂತೆ, ಇಪ್ಪತ್ತಕ್ಕೆ ಆ ಹುಡುಗನಂತೆ ನಕ್ಕಿಯಂತೆ, ಮೂವತ್ತಕ್ಕೆ ಮದುವೆಯ ವಯಸ್ಸಿಗೆ ಬಂದು ಮುರುಕ ಮಾಡಿದೆಯಂತೆ, ನಲವತ್ತಕ್ಕೆ ಮದುವೆಯಾದ ಮೇಲೆ ನಾಚಿಕೊಂಡೆಯಂತೆ, ನಲವತ್ತನೆಯ ವಯಸ್ಸಿಗೆ ಅರಿವು ಬಂತಂತೆ, ಅರವತ್ತನೆಯ ವಯಸ್ಸಿಗೆ ಮರವು ಬಂತಂತೆ, ಎಪ್ಪತ್ತನೇ ವಯಸ್ಸಿಗೆ ಯೋಗಿಯಂತೆ ಮಾತನಾಡಿದೆಯಂತೆ, ಎಂಬತ್ತನೆಯ ವಯಸ್ಸಿಗೆ ನಾನು ದೊಡ್ಡ ತ್ಯಾಗಿ ಎಂದು ಬೊಗಳಿದೆಯಂತೆ, ತೊಂಬತ್ತನೇ ವಯಸ್ಸಿಗೆ ಈ ಆಲದ ಮರದ ಕೆಳಗೆ ಕುಳಿತಿರುವ ಗೂಗಿಯಂತೆ, ನೂರನೆಯ ವಯಸ್ಸಿಗೆ ನಾಲ್ಕು ಜನರ ಮೇಲೆ ಸುಮ್ಮನೆ ಹೋದೆಯಂತೆ. ಹೀಗೆ ವ್ಯರ್ಥವಾಗಿ ಈ ಮಾನವ ಜನ್ಮವನ್ನು ಕಳೆಯಲಾದರೆ ಗುರುವಿನ ಮಾರ್ಗದರ್ಶನದಲ್ಲಿ ನಡೆದು ಅಲ್ಪಲ್ಲ ಸ್ವಲ್ಪಾದರೂ ತಿಳಿದುಕೊಂಡು ಸರ್ವರಿಗೂ ಒಳ್ಳೆಯದನ್ನೇ ಹೇಳುತ್ತಾ ಒಳ್ಳೆಯದನ್ನೇ ಬಯಸುತ್ತಾ.
ಮುಕ್ತಿ ಹೊಂದುವ ಮಾರ್ಗವನ್ನು ನಾವು ನೀವುಗಳು ತಾಯಿಯ ಗರ್ಭದಿಂದ ಹಿಡಿದು ತಾಯಿಯವರೆಗೂ ಕಂಡುಕೊಂಡದ್ದಾದರೆ ಮತ್ತೆ ನಮ್ಮನ್ನು ಆ ಜಗದೊಡೆಯನಾದ ಪರಮಾತ್ಮ ಮುನಿನಾಯಿಯಾದಾಗ ತಿರುಗುವಾಗ ಗುಡಿಗುಂಡಾರಗಳಿಗೆ ಅಡ್ಡಾಡುವಾಗ ನಮ್ಮ ನಿಮ್ಮ ಮುಕ್ತಿ ಹೊಂದುವ ಕಾಲಕ್ಕೆ ನಮ್ಮ ನಿಮ್ಮನ್ನು ಎತ್ತಿಕೊಂಡು ತನ್ನ ಹೃದಯ ಮಂದಿರದೊಳಗೆಟ್ಟುಕೊಂಡು ನಮ್ಮ ಆತ್ಮಕ್ಕೆ ಘನಮುಕ್ತಿಯನ್ನು ಕೊಡುತ್ತಾನೆ. ಇಲ್ಲವಾದರೆ ನಿಮ್ಮನ್ನು ಮರಳಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಜನನ ಮರಣ ಚಕ್ರದಲ್ಲಿ ಸಿಲುಕಿಸಿ ನಮ್ಮ ಪುರುವಂತರು ಹೇಳಿದಂತೆ ತೋಲಬಾಲ ಹಕ್ಕಿಯಂತೆ ಬಾಯಲ್ಲೇ ತಿನ್ನುವುದಂತೆ ಬಾಯಲ್ಲೇ ಕಕ್ಕುವುದಂತೆ. ಹೀಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಇಂತಪ್ಪ ಪ್ರಾಣಿಗಳು ಎಷ್ಟಿರುವವೋ ಏನೋ, ಕಂಡವರಾರೋ ತಿಳಿದವರಾರೋ. ಆದ ಕಾರಣ ಅಂತಪ್ಪ ಮಾರ್ಗವನ್ನು ಬಿಟ್ಟು ಇಂತಪ್ಪ ಮುಕ್ತಿಯ ಮಾರ್ಗವನ್ನು ಹಿಡಿದು ಆ ಜಗದೊಡೆಯನಾದ ಪರಮಾತ್ಮನ ಹೃದಯ ಕಮಲದಲ್ಲಿ ಘನಮುಕ್ತಿಯನ್ನು ಪಡೆಯುವ ದಾರಿಯನ್ನು ಹಿಡಿಯಬೇಕೆಂದ ನಮ್ಮ ಅಂಡುಗರ ಚೌಡಯ್ಯ. ಇಲ್ಲವಾದರೆ ಮರಳಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಜನನ ಮರಣ ಚಕ್ರದಲ್ಲಿ ಸಿಲುಕಿಸಿ ನಮ್ಮ ಸುಪ್ತಾವಸ್ಥೆಯನ್ನು ಕಂಡು ನಕ್ಕು ನಲಿದಾಡುವ ನಮ್ಮ ಕರೆ ಕಾಳಿಂಗ ರುದ್ರ ಮಂಡೇರಿಯ ಗಂಡ ಹರಿಹರಿಯ ನವಬ್ರಹ್ಮರ ಮೇಲಾದ ದಕ್ಷನ ಶಿರವ ಹರಿದದರೆ ಆ ದಕ್ಷನ ಶಿರವನ್ನು ಹರಿದು ಹರಿದ ತಲೆಗೆ ಕುರಿತಲೆಯನ್ನು ಕೊಟ್ಟು ಕಲಸಿ ವೀರೇಶನ ಮರಳಿ ಕೈಲಾಸಕ್ಕೆ ಹೇಗೆ ಬರುತ್ತಿದ್ದಾನೆಂದರೆ.